ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ ಗೈಸ್. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು biggboss ಸೀಸನ್ 12ರಲ್ಲಿ ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಓಕೆ ಗೈಸ್, biggboss ಮನೆಯಲ್ಲಿ ದಿನಸಿಗೋಸ್ಕರ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನ ಬರೀ ಒಂಟಿ ಏನಿದ್ದಾರೆ ಅವ್ರು ಮಾತ್ರ ಅವ್ರಿಗೆ ಯಾವ ದಿನಸಿ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋ ಹಕ್ಕಿದೆ. ಸೊ ಅದರ ಪ್ರಕಾರ ಒಂಟಿ ಯಾರೆಲ್ಲ ಇದ್ದಾರೆ ಎಲ್ಲರೂ ಕೂಡ ಈ ಒಂದು ಟಾಸ್ಕ್ನಲ್ಲಿ ಭಾಗವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ನಂತರ ಮಲ್ಲಮ್ಮ ಹೋಗ್ತಾರೆ. ಮಲ್ಲಮ್ಮ ಹೋಗಿ ಅಲ್ಲಿರುವಂತಹ ಒಂದು ಪಟ್ಟಿ ಏನಿದೆ ಅಂದರೆ ಮಾರ್ಕ್ ಏನಿರುತ್ತೆ ಆ ಒಂದು ಮಾರ್ಕ್ ಅವ್ರಿಗೆ ಗೊತ್ತಾಗ್ದಲೇ ಅಲ್ಲೆಲ್ಲ ಸುತ್ತುತ್ತಾ ಇರ್ತಾರೆ. biggboss ಅವರು ಮಾರ್ಕ್ನ ಬಳಿ ನಿಂತ್ಕೊಳ್ಳಿ ಮಲ್ಲಮ್ಮ ಅಂದರೂ ಕೂಡ ಅವ್ರಿಗೆ ಗೊತ್ತಾಗೋದಿಲ್ಲ. ಕೊನೆಗೆ ಅವ್ರಿಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿ ಗೊತ್ತಾದ ನಂತರ ಅವ್ರು ಹೋಗಿ ನಿಂತ್ಕೋತಾರೆ. biggboss ಅವ್ರಿಗೆ ಸಂಪೂರ್ಣವಾಗಿ ಮತ್ತೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಯಾವಾಗ ಹೇಳ್ತೀನಿ ಆವಾಗ 30 ಸೆಕೆಂಡ್ ಟೈಮ್ ಇರುತ್ತೆ. ಆ ಒಂದು ಬ್ಯಾಸ್ಕೆಟ್ನೇ ತೆಗ್ದು ಪಕ್ಕದಲ್ಲಿರುವಂತಹ ಒಂದು ಪೋಡಿಯಮ್ ಏನಿದೆ ಆ ಒಂದು ಪೋಡಿಯಮ್ ಮೇಲೆ ನೀವು ತೆಗ್ದು ಇಡಬೇಕು. ಟೇಬಲ್ ಮೇಲೆ ನೀವು ಇಟ್ಟರೆ ಆ ಒಂದು ತರಕಾರಿ ಪೂರ್ತಿ ನಿಮ್ಮದಾಗುತ್ತೆ ಅಂತ ಹೇಳ್ತಾರೆ. ಸೊ ಮಲ್ಲಮ್ಮ ಏನು ಮಾಡ್ತಾರೆ, ಅವ್ರಿಗೆ ಬೇಕಾಗಿರುವಂತಹ ಅಂದರೆ ಎಲ್ಲ ಬ್ಯಾಸ್ಕೆಟಲ್ಲಿರುವಂತಹ ತರಕಾರಿನ ತೆಗ್ದು, ಈಗ ನುಗ್ಗೆಕಾಯಿ ಆಗಿರ್ಬೋದು, ಟೊಮೊಟೊ ಆಗಿರ್ಬೋದು, ಅವ್ರಿಗೆ ಬೇಕಾಗಿರುವಂಥ ಮಾತ್ರ ತರಕಾರಿಗಳನ್ನ ಅವರು ತಗೋತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಅವರು ಆ ಒಂದು 30 ಸೆಕೆಂಡ್ ಆದರೂ ಕೂಡ ಆ ಒಂದು ಬುಟ್ಟಿನ ಎತ್ತಿ ಅಲ್ಲಿ ಇಡೋದಿಲ್ಲ. ಸೊ ಟೈಮ್ ಆದ ನಂತರ ಅವರಿಂದ ಯಾವುದೇ ರೀತಿ ಒಂದು ಬ್ಯಾಸ್ಕೆಟು ಕೂಡ ತರಕಾರಿ ಬರೋದಿಲ್ಲ. ನಂತರ ಹೇಳೋದಾದರೆ ಎಲ್ಲ ಮನೆ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಸರಿಯಾಗಿ ಮಾಡಿರ್ತಾರೆ. ಬಟ್ ಮಲ್ಲಮ್ಮ ಒಬ್ಬರಿಂದ ಈ ಒಂದು ಟಾಸ್ಕ್ ಈ ರೀತಿ ಹಾಳಾಯಿತು ಅನ್ನೋ ಒಂದು ಹೆಸರು ಕೂಡ ಬರ್ತಾ ಇದೆ. ಹೌದು ಗೈಸ್, ಪ್ರೋಮೋದಲ್ಲಿ ನೋಡೋದಾದರೆ ಈ ರೀತಿ ಒಂದು ಮಲ್ಲಮ್ಮ ಅವರ ಮಿಸ್ಟೇಕಿಂದ ಇವರು ಈ ಒಂದು ದಿನಸಿ ಏನಿದೆ ಅದನ್ನ ಕಳ್ಕೊಂಡ್ರು ಅನ್ನೋ ಥರ ಕಾಣ್ತಾ ಇದೆ. ಬಟ್ ಅಲ್ಲಿ ಅಸಲಿ ಆಟ ಏನಾಗಿದೆ ಅಂತ ಪೂರ್ತಿ ಎಪಿಸೋಡ್ ನೋಡಿದಾಗಲೇ ನಮಗೆ ಗೊತ್ತಾಗೋದು. ಹೌದು ಗೈಸ್, ಪಾಪ ಮಲ್ಲಮ್ಮ ತುಂಬ ಇನ್ನೋಸೆಂಟ್ ಇದ್ದಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಸಾಕಷ್ಟು, ಅವ್ರಿಗೆ ಆ ಇಂಗ್ಲೀಷು ಕೂಡ ಬರೋದಿಲ್ಲ. ಅವ್ರಿಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಳಿಸ್ಬೇಕಿತ್ತು. ಬಟ್ ಮನೆಯ ಸದಸ್ಯರು ಅಂದರೆ ಒಂಟಿಯ ಸದಸ್ಯರು ಏನಿದ್ದಾರೆ ಅವರು ಆ ಒಂದು ಎಕ್ಸ್ಪ್ಲೈನ್ ಮಾಡೋದ್ರಲ್ಲಿ ಎಡವಿದ್ದಾರೆ. ಅದರಿಂದ ಈ ಒಂದು ದಿನಸಿ ಹೋಗಿದೆ ಅಂತಲೇ ಹೇಳ್ಬೋದು ಗೈಸ್. ಹೌದು ಗೈಸ್, ಈ ಒಂದು ಅಪ್ಡೇಟನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲಲ್ಲೂ ಕೂಡ ಮಾಡಿದ್ದೀನಿ, ನನ್ನ ಇನ್ಸ್ಟಾದಲ್ಲೂ ಕೂಡ ಮಾಡಿದ್ದೀನಿ, ಯೂಟ್ಯೂಬಲ್ಲೂ ಕೂಡ ಮಾಡಿದ್ದೀನಿ. ನೀವು ಎಲ್ಲೇ ಬೇಕಾದರೂ ಕೂಡ ನನ್ನ ಫಾಲೋ ಮಾಡಿಕೊಂಡು ಅಥವಾ ಜಾಯಿನ್ ಆಗಿ ನೀವು ಈ ಒಂದು ಅಪ್ಡೇಟ್ನ ನೋಡ್ಬೋದು. ನಿಮಗೆ ಯಾರು ಇಷ್ಟ ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay friend, bye.